ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ತಮಿಳುನಾಡಿನ ಮಧುರೈನ ಸುಕನ್ಯಾ. ನಗರದ ಹೊರವಲಯದಲ್ಲಿ ನಮಗೆ ಒಂದು ತುಂಡು ಭೂಮಿ ಮತ್ತು ಮನೆ ಇತ್ತು. ನಗರದಲ್ಲಿ ನಮಗೆ ಒಂದು ಎರಡು ಕೋಣೆಯ ಮನೆಯನ್ನು ಹೊಂದುವ ಕನಸು ಇತ್ತು. ಹೋಮಗಳ ಸಮಯದಲ್ಲಿ ನಮ್ಮನ್ನು ಬಣ್ಣದಲ್ಲಿ ತ್ರೀ ಡಿ ಚಿತ್ರಗಳನ್ನು ದೃಶ್ಯೀಕರಿಸಿ ನೋಡಲು ಮಾರ್ಗದರ್ಶನ ನೀಡಿದಂತೆ ನಾನು ಎರಡು ಕೊಠಡಿಯ ಮನೆ ಮತ್ತು ಮೂರನೇ ಕೊಠಡಿಯು ಕಟ್ಟಡದ ಮೊದಲ ಮಹಡಿಯಲ್ಲಿ ಇರುವಂತೆ ದೃಶ್ಯೀಕರಿಸಿಕೊಂಡು ಪ್ರಾರ್ಥಿಸಿದೆ. ಆರ್ಥಿಕ ನಿರ್ಬಂಧಗಳನ್ನು ಗಮನದಲ್ಲಿಟ್ಟುಕೊಂಡು ನಮಗೆ ಮೊದಲ ಮಹಡಿಯಲ್ಲಿ ಒಂದು ಹೆಚ್ಚುವರಿ ಕೊಠಡಿಯನ್ನು ಕಟ್ಟುವ ಸ್ಥಿತಿಯಲ್ಲಿ ನಾವಿದ್ದೇವೆಯೇ ಎಂಬುದರ ಬಗ್ಗೆ ಸಂಶಯವಿತ್ತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮಗೆ ಒಂದು ಒಳ್ಳೆಯ ಸ್ಥಳದಲ್ಲಿ ಒಂದು ಪ್ಲಾಟ್ ಅನ್ನು ತೋರಿಸಿದರು ಮತ್ತು ಅಲ್ಲಿ ಉತ್ತಮ ಗುಣಮಟ್ಟದ ನೀರು ಸಹ ಇತ್ತು. ನಾವು ಎರಡು ಅಂತಹ ಪ್ಲಾಟ್ಗಳನ್ನು ಕೊಂಡುಕೊಂಡೆವು. ಅದ್ಭುತ ಪವಾಡವೆಂದರೆ ಹಣವು ಬೇರೆ ಬೇರೆ ಮೂಲಗಳಿಂದ ನಮ್ಮ ಯಾವುದೇ ಪ್ರಯತ್ನವಿಲ್ಲದೆ ಹರಿಯಲು ಪ್ರಾರಂಭಿಸಿತು. ನಾವು ನೆಲಮಹಡಿಯಲ್ಲಿ ಮೂರು ಕೊಠಡಿಗಳ ಒಂದು ಮನೆಯನ್ನು ಕಟ್ಟಲು ಪ್ರಾರಂಭಿಸಿದೆವು. ಮನೆಯನ್ನು ಕಟ್ಟುತ್ತಿದ್ದ ಇಂಜಿನಿಯರ್ ಮೊದಲ ಮಹಡಿಯಲ್ಲಿ ಒಂದು ಬೆಡ್ರೂಮ್ ಅನ್ನು ರಿಯಾಯಿತಿ ದರದಲ್ಲಿ ಕಟ್ಟಿಕೊಡುವುದಾಗಿ ಹೇಳಿದ. ಇದು ನಮಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಂದ ಬಂದ ಅನಿರೀಕ್ಷಿತ ದೈವಿಕ ಕೊಡುಗೆಯಾಗಿತ್ತು. ನಾವು ಕೇವಲ ಎರಡು ಕೊಠಡಿಗಳ ಒಂದು ಮನೆಯನ್ನು ಬಯಸಿದ್ದೆವು. ಆದರೆ ಶ್ರೀ ಪರಂಜ್ಯೋತಿಯು ನಮಗೆ ಮೂರು ಬೆಡ್ರೂಮ್ಗಳ ಮನೆಯ ಜೊತೆಯಲ್ಲಿ ಇನ್ನೊಂದು ಕೊಠಡಿಯನ್ನು ಮೊದಲ ಮಹಡಿಯಲ್ಲಿ ಆಶೀರ್ವದಿಸಿದರು. ದೇವರು ನಮ್ಮ ಕೋರಿಕೆಗಳನ್ನು ಕೇಳಿಸಿಕೊಳ್ಳುತ್ತಾರೆ ಮತ್ತು ನಮ್ಮ ಅತಿ ಚಿಕ್ಕದಾದ ಆಸೆಗಳನ್ನೂ ಕೂಡ ಈಡೇರಿಸುತ್ತಾರೆ ಎನ್ನುವುದಕ್ಕೆ ಇದು ಒಂದು ಸಾಕ್ಷಿ ಕಥನ. ನಮ್ಮ ಎಲ್ಲಾ ಕನಸುಗಳನ್ನು ನನಸಾಗಿಸಿ ಮತ್ತು ನಮ್ಮನ್ನು ಐಶ್ವರ್ಯ ಚೈತನ್ಯದಿಂದ ಆಶೀರ್ವದಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅಪರಿಮಿತ ಕೃತಜ್ಞತೆಗಳು.